ಇಲ್ಲೇ ಇರ್ಫಾನ್ ಅವ್ರ ಗಾಡಿ ಲೋಡಿಂಗ್ ಹಚ್ಚಾರ. ಇವ್ರದ್ದು ಬಳ್ಳಾರಿ ಪ್ಲಸ್ ಹೊಸಪೇಟೆ ಅಂತೆ. ನಮ್ಮ ಕಂಪ್ನಿ ಗಾಡಿ ಇದು, ಲೋಕಲ್ಗೆ ಹಚ್ಚಾರ. ಇದನ್ನು ಮಾಲ್ ತೆಗೆದ ಇದನ್ನು ಮಾಡತ್ತಾರ, ಹಾಕ್ತಾರೆ ಈಗ ಇದು ಗಾಡಿ ಒಳಗೆ. ನಾವು ಒಳಗೆ ಹೋಗುನ್ ಈಗ. ಫೈನಲ್ ಆಗಿ ಗಣಿ ಸಾಬರ್ ಗಾಡಿಗೆ ತಾಡ್ಪಾಲ್ ಹಾಕಿದ್ರು ಅವ್ರು. ಇಲ್ಲಿ ನಮ್ಮ ಗಾಡಿಗೆ ತಾಡ್ಪಾಲ್ ಬಿಟ್ಟು ಈ ಕಡೆ ಸೈಡ್ ತೊಗೊಂಡಿವಿ. ಇಲ್ಲೇ ಹಾಕ್ಬೇಕು ನಾವು ಈಗ. ಆವಲ ನನ್ನ ಗಾಡಿ ಆ ಕಡೆ ಇದ್ದಿದ್ದ ಗಾಡಿ ಸೀದಾ ಈ ಕಡೆ ತೊಗೊಂಬಂದೀವಿ. ಇದು ಗಾಡಿ ಪೂರ ಹಗ್ಗ ತಡ್ಪಲ್ ಹಾಕೋದಾತಿಗೆ. ಅಲ್ಲೇ ನೆಕ್ಸ್ಟ್ ಇರ್ಫಾನ್ ಅನ್ನೋರು ಹಚ್ಚಾರ, ಅವ್ರದ್ದು ಒಂದು ಐತಿ. ನಮ್ಮ ಗಾಡಿನೂ ಅದಾವ, ಇನ್ನೂ ಲೋಡಿಂಗ್ ಅದಾವ ಅಂತ ಹೇಳ್ಯಾರ ಇವತ್ತು. Welcome back to my channel. ಇವತ್ತು 30ನೇ ತಾರೀಕು ಬೆಳಗ್ಗೆನ ರೆಡಿಯಾಗಿ ಸೀದಾ ಕಂಪ್ನಿಗೆ ಬಂದೇವಿ. ಇಲ್ಲೇ ಕಂಪ್ನಿಗೆ ಬಂದ ಕೂಡಲೇ ನೋಡ್ರಿ, ಇಲ್ಲೇ ನಮ್ಕಿನ್ನ ಮೊದ್ಲು ಎಷ್ಟು ಗಾಡಿ ಅದಾವ. ಒಂದು, ಎರಡು, ಮೂರು, ನಾಲ್ಕು, ಐದು, ಇಲ್ಲೇ ಆರು ಗಾಡಿ ಅದಾವು. ಆರು, ಒಂದು ಮೂರು, ಒಂಬತ್ತು, ಆ ಕಡೆ ನಮ್ಮೂರು, ಒಟ್ಟು ಟೋಟಲ್ 12 ಗಾಡಿ ಅದಾವ. ಈಗ ಒಂದು ಗಾಡಿ ಖಾಲಿ ಮಾಡಕ್ಕೆ ಹಚ್ಚಾರ, ಇನ್ನೂ ಲೋಡಿಂಗ್ ಅದು ಏನೂ ಬಂದಿಲ್ಲ. ಎಲ್ಲರೂ ಇಲ್ಲೇ ಕುಂತಾರ ಇವ್ರು. ಫೈನಲ್ ಆಗಿ ಟೈಮ್ ಈಗ ಕರೆಕ್ಟ್ 6 ಗಂಟೆ ಆತ. 6 ಗಂಟೆಗೆ ನಮ್ಮ ಕಂಪ್ನಿ ಒಳಗೆ ಲೋಡಿಂಗ್ ಚಾಲೂ ಆಗ್ಯಾವ. ಈಗ ಎರಡು ಗಾಡಿ ಆಗ್ಯಾವ. ಒಂದು ಗಾಡಿ ಬೆಳಗಾವ, ಒಂದು ಗಾಡಿ ಹಾವೇರಿ. ಹಾವೇರಿ ಗಾಡಿ ಹೋಗೈತಿ, ಬೆಳಗಾವ್ ಗಾಡಿ ಇಲ್ಲೇ ತಾಡ್ಪಲಕ್ಕೆ ಸೈಡ್ ಹಚ್ಚೇವಿ ಈಗ. ಇಂಟ್ರಾ ಮೆಹಬೂಬ್ ಅನ್ನೊಂದು ಅವಂದು ಲೋಡ್ ಆಗೈತಿ. ಇದು ಶಿರ್ಸಿ ಆಗೈತಿ. ಇದು ಶಿರ್ಸಿಗೆ 2 ಪಾಯಿಂಟ್ ಐತಿ ಇದು. ಈಗ ಒಳ್ಳೆ ದಾಲ್ ಸಾಬನ್ ಗಾಡಿ ಅಲ್ಲಿ ಅವಂದು ಲೋಡ್ ಆಗೈತಿ. ಆ ಗಾಡಿ ಎಲ್ಲಿಗಪ್ಪ ಅಂದ್ರೆ ಹೊನ್ನಾವರ ತುಂಬ್ಯಾನವ. ಅವ್ನ ಗಾಡಿಗೆ ಹಗ್ಗ ತಡ್ಪಲ್ ಹಾಕತ್ತೀವಿ. ತಡ್ಪಲ್ ಬಿಟ್ಟೀವಿ, ಇನ್ನು ಹಗ್ಗ ಅದು ಹಾಕ್ಬೇಕು. ಬಿಟ್ಟೇವು ನೋಡ್ರಿ ಹಿಂಗೆ ತಡ್ಪಲ್. ಬಡ ಬಡ ಹಗ್ಗ ಹಾಕ್ಬೇಕು. ನೆಕ್ಸ್ಟ್ ಇರ್ಫಾನ್ ಅನ್ನಾರ ಹಚ್ತಾರ ಬಳ್ಳಾರಿ ಹೊಸಪೇಟೆ. ಆವಲ ನನ್ನ ಗಾಡಿ ಆ ಕಡೆ ಇದ್ದಿದ್ದ ಗಾಡಿ ಸೀದಾ ಈ ಕಡೆ ತೊಗೊಂಬಂದೀವಿ. ಇದು ಗಾಡಿ ಪೂರ ಹಗ್ಗ ತಡ್ಪಲ್ ಹಾಕೋದಾತಿಗೆ. ಅಲ್ಲೇ ನೆಕ್ಸ್ಟ್ ಇರ್ಫಾನ್ ಅನ್ನಾರ ಹಚ್ಚಾರ, ಅವ್ರದ್ದು ಒಂದು ಐತಿ. ನಮ್ಮ ಗಾಡಿನೂ ಅದಾವ, ಇನ್ನೂ ಲೋಡಿಂಗ್ ಅದಾವ ಅಂತ ಹೇಳ್ಯಾರ ಇವತ್ತು. ಅಲ್ಲಿ ಇರ್ಫಾನ್ ಅನ್ನಾರ ಗಾಡಿ ತುಂಬಾಕತ್ತಾರ. ಸೀದಾ ಈಗ ಅಲ್ಲಿ ಹೋಗುನ. ಒಟ್ಟ ಈಗ ಟೋಟಲ್ ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಗಾಡಿ ಆದಂಗೆ ಅದ್ವು. ನಮ್ಮವು ಗಾಡಿ ಲೋಡಿಂಗ್ ಅದಾವ ಅಂತ ಹೇಳ್ಯಾರ ಇವತ್ತು. ಪೂರ ಎಲ್ಲ ಅಕ್ಕಾವ. ಟೈಮ್ ಈಗ 6:30 ಆಗೈತಿ. ಇವ್ರು ಇನ್ನೂ ಹಾಕೋದ್ರಾಗ ಅದಾರ ಇಲ್ಲಿ ಹಗ್ಗ. ಇಲ್ಲೇ ಇರ್ಫಾನ್ ಅವ್ರ ಗಾಡಿ ಲೋಡಿಂಗ್ ಹಚ್ಚಾರ. ಇವ್ರದ್ದು ಬಳ್ಳಾರಿ ಪ್ಲಸ್ ಹೊಸಪೇಟೆ ಅಂತೆ. ನಮ್ಮ ಕಂಪ್ನಿ ಗಾಡಿ ಇದು, ಲೋಕಲ್ಗೆ ಹಚ್ಚಾರ. ಇದನ್ನು ಮಾಲ್ ತೆಗೆದ ಇದನ್ನು ಮಾಡತ್ತಾರ, ಹಾಕ್ತಾರೆ ಈಗ ಇದು ಗಾಡಿ ಒಳಗೆ. ನಾವು ಒಳಗೆ ಹೋಗುನ್ ಈಗ. ಫೈನಲ್ ಆಗಿ ಇದು ಗಾಡಿ ಲೋಡ್ ಆತ. ಇದಕ್ಕೆ ತಾಡ್ಪಾಲ್ ಹಾಕಾಕ ಈ ಕಡೆ ತೊಗೊಂಬಂದೀವಿ. ದಾವಲ ನನ್ನ ಗಾಡಿ ಕಡೆನೇ ಸೇಮ್ ಬಡ ಬಡ ಇದಕ್ಕೂ ತಾಡ್ಪಾಲ್ ಹಾಕೋನು. ಮತ್ತೊಂದು ಗಾಡಿ ಹಚ್ಚಾತಾರ ಈಗ. ಏ ಮುಂದೆ ಅಲ್ಲಿ ಮುಂದೆ ಇನ್ನು ಬಿಡೆ. ಟೈಮ್ ಈಗ ಕರೆಕ್ಟ್ 9 ಗಂಟೆ ಆತ. ಆದ್ರೆ ಇನ್ನೂ ನಮ್ಮ ಗಾಡಿ ಲೋಡಿಂಗ್ ಆಗಿಲ್ಲ. ಇನ್ನೂ ಲೋಡಿಂಗ್ ಅದಾವ ಅನ್ನಕತ್ತಾರ. ಅದ್ರ ಸಂಬಂಧ ನಿಂತೇವಿ ಇಲ್ಲಿ. ಇನ್ನೂ ದೊಡ್ಡ ಗಾಡಿ ಮಾಡಾಕತ್ತಾರ, ಮತ್ತೊಂದು ಸಣ್ಣ ಗಾಡಿನೂ ಹಚ್ಚಾರ ಇಲ್ಲಿ. ಇಲ್ಲಿ ನಮ್ಮ ಮುತ್ಯ ತಾಳಿಕೋಟಿಗೆ ಹಚ್ಚಾನ ಗಾಡಿ ಇದನ್ನ, ಅವಂದು ಲೋಡ್ ಮಾಡ್ಬೇಕು ಇನ್ನು. ಅಲ್ಲೊಂದು ದೊಡ್ಡ ಗಾಡಿ ಗುಲ್ಬರ್ಗಕ್ಕೆ ಲೋಡ್ ಮಾಡಾಕತ್ತಾರ. ನಾವು ಅವ್ರಿಗೆ ಗಿರ್ಮಿಟ್ ತರಕ್ಕೆ ಹೋಗಿದ್ವಿ. ಈ ಗಾಡಿ ಲೋಡ್ ಆಗೈತಿ. ಇದು ಎಲ್ಲಿಪ್ಪ ಅಂದ್ರೆ ಇದು ಬೀದರ್ಗೆ ಲೋಡ್ ಆಗೈತಿ, ಒಂದೇ ಪಾಯಿಂಟ್.
ಇನ್ನೂ ನಮ್ಮ ಗಾಡಿ ಖಾಲಿ ಅದು ಅದಾವು, ಇನ್ನೂ ನಾಲ್ಕೈದು ಗಾಡಿ ಖಾಲಿ ಅದಾವ ಇಲ್ಲಿ ಎಲ್ಲ ಪೂರ. ಫೈನಲ್ ಆಗಿ ನಮ್ಮ ಗಾಡಿನೂ ಲೋಡಿಂಗ್ ಹಚ್ಚೀವಿ. ಗಣೇಶ್ ಒಬ್ಬರ ಗಾಡಿ ಲೋಡ್ ಆತ, ಅದನ್ನ ಆ ಕಡೆ ಸೈಡ್ ತೊಗೊಂಡಾರ ಈಗ ಅವ್ರು. ನಮ್ಮ ಗಾಡಿ ಲೋಡಿಂಗ್ ಮಾಡಕತ್ತಾರ. ಬರೀ ಮ್ಯಾಟ್ರಸ್ ಅದಾವೆ, 3-4 ಪಾಯಿಂಟ್ ಇದೆ ಟೋಟಲ್. ಗಣೇಶ್ ಸಾಬರ್ ಗಾಡಿಗೆ ತಾಡ್ಪಲ್ ಹಾಕ್ಬೇಕು ಈಗ. ಫೈನಲ್ ಆಗಿ ಗಣೇಶ್ ಸಾಬರ್ ಗಾಡಿಗೆ ತಾಡ್ಪಲ್ ಹಾಕಿದ್ರು ಅವ್ರು. ಇಲ್ಲಿ ನಮ್ಮ ಗಾಡಿಗೆ ತಾಡ್ಪಲ್ ಬಿಟ್ಟು ಈ ಕಡೆ ಸೈಡ್ ತೊಗೊಂಡಿವಿ, ಇಲ್ಲೇ ಹಾಕ್ಬೇಕು ನಾವು ಈಗ. ಫೈನಲ್ ಆಗಿ ರಂಜಾನ್ ಗಾಡಿನೂ ಲೋಡ್ ಆತ. ಲೋಡ್ ಆಗಿ ಒಂದು ಗಾಡಿಗೆ ಹಗ್ಗ ತಾಡ್ಪಲ್ ಹಾಕಿದೀವಿ ಈಗ. ನೆಕ್ಸ್ಟ್ ಇದೊಂದು ಮಾಮೂನ್ ಒಂದು ಗಾಡಿ ಉಳ್ದೈತಿ, ಇದೊಂದು ಇಂಟ್ರಾ, ಆಮ್ಯಾಗ ಅವ್ರದ್ದು ಇನ್ನೊಂದು ಇಂಟ್ರಾ, ಇದೊಂದು ಇದು ಹಚ್ಚಾರ ಶಿರ್ಸಿಗೆ, ಇದು 2 ಪಾಯಿಂಟ್. ಒಟ್ಟು ಶಿರ್ಸಿಗೆ ಈಗ 2 ಗಾಡಿ ಅದು ಆತ. ಅದು ಕಂಪ್ನಿ ಗಾಡಿ, ಅದು ಎಲ್ಲಿ ತುಂಬ್ಯಾರ ಅಷ್ಟು ನಮಗೆ ಲಕ್ಷ್ಯ ಇಲ್ಲ, ಅದು ಎಲ್ಲಿ ತುಂಬ್ಯಾರ ಅಂತೇಳಿ. ಇದು ಗಣೇಶ್ ಸಾಬರ್ದು ದಾವಣಗೆರೆ, ನಮ್ದು ಬೆಳಗಾವ, ಗೋಕಾಕ್, ಒಟ್ಟು 4 ಪಾಯಿಂಟ್. ಮುತ್ಯಾಂದ ತಾಳಿಕೋಟಿ, ಇವಂದು ಸೀದಾ ಕೊಪ್ಪಳ. ಫೈನಲ್ ಆಗಿ ರಾತ್ರಿ 12:30 ಆತು ಈಗ. ಈಗ ಕಂಪ್ನಿಯಿಂದ ಮನೆ ಕಡೆ ಹೊಂಟೀನಿ. ಬಿಲ್ ಅದು ಬಂದೈತೆ ನಮ್ದು ಎಲ್ಲ ಪೂರ. ಬರ್ರಿ ಈಗ ಸೀದಾ ಮನೆಗೆ ಹೋಗೋಣ. ಮನೆಗೆ ಹೋಗಿ ನಾಳೆ ಬೆಳಿಗ್ಗೆ ಖಾಲಿ ಮಾಡ್ಬೇಕು. ನಮ್ದು ಗೋಕಾಕ ಐತಿ, ಗೋಕಾಕ್ನಾಗ 2 ಪಾಯಿಂಟ್ ಐತಿ. ಹೋಗಿ ಸೀದಾ ಗೋಕಾಕ್ ಖಾಲಿ ಮಾಡೋಣ ನಾವು ಮೊದ್ಲು ನಾಳೆ. ಮತ್ತು ಇನ್ನೂ ಲೋಡಿಂಗ್ ಉಳ್ದಾವಂತ, ಇವತ್ತಿನೆಲ್ಲ ಲೋಡಿಂಗ್ ಅದಾವು, ನಾಳೆ ಜಲ್ದಿ ಖಾಲಿ ಮಾಡಿ ಬರ್ರಿ ಅಂತ ಹೇಳ್ಯಾರ. ಆಯ್ತು ತಗೋರಿ ಅಂತ ಹೇಳೀವಿ. ಬರ್ರಿ ಈಗ ಸೀದಾ ಮನೆಗೆ ಹೋಗೋಣ. 12:30 ಆಗೈತಿ ಈಗ. ಇನ್ನೂ ಊಟ ಇಲ್ಲ ಏನಿಲ್ಲ, ಇನ್ನೂ 2 ಗಾಡಿ ಬಿಲ್ ಬಂದಿಲ್ಲ. ಅವ್ರು ಅಲ್ಲೇ ನಿಂತ್ರೆ ನಾವು ಅದಕ್ಕೆ ಮನೆಗೆ ಹೋಗ್ಕನಪ್ಪ ಅಂತ ಹೇಳಿ ಅವ್ರಿಗೆ ಹಗ್ಗ ತಾಡ್ಬಾರದು ಹಾಕಿ ಹೊಂಟೇನಿಗ. Welcome back to my channel. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಬೆಳಿಗ್ಗೆ 6:30ಗೆ ಟೈಮ್. ಈಗ ಎಲ್ಲಿದ್ದೇನಪ್ಪ ಅಂದ್ರೆ ಸವದತ್ತಿ ಸಮೀಪ ಬಂದೇನಿ. ಬೆಳಿಗ್ಗೆ 5 ಗಂಟೆಗೆ ಮನೆ ಬಿಟ್ಟೆ ನಾನು, 5:20 ಆಗಿತ್ತು ಅವಾಗ ಮನೆ ಬಿಟ್ಟೇನಿ. ಈಗ 6:30 ಆಗೈತಿ ಕರೆಕ್ಟ್. ಸವದತ್ತಿ ಸಮೀಪ ಬಂದೇನಿ ಈಗ. ಗೋಕಾಕ್ ಹೊಂಟೇನಿ ನಾನು. ಬರ್ರಿ ಈಗ ಹೋಗೋಣ. ಫೈನಲ್ ಆಗಿ ನಾವು ಸವದತ್ತಿ ಸಮೀಪ ಬಂದ್ವಿ ಈಗ. ಇನ್ನು ಇಲ್ಲಿಂದ 66 ಕಿಲೋಮೀಟ್ರ್ ಐತಿ ಗೋಕಾಕ. ಸವದತ್ತಿ ಸಿಟಿ ಒಳಗೆ ಹೋಗೋದು ಬೇಡ, ಸೀದಾ ಹಿಂಗೆ ಎಲ್ಲ ಗುಡ್ಡದ ರೋಡ್ ಹಿಡ್ದು ಹೊರಗಿಂದ ಹೊರಗೆ ಹೋದ್ರ ಆತು ಇವತ್ತು. ಯಾಕಂದ್ರೆ ಅಲ್ಲೆಲ್ಲ ಭಾಳ ಜಂಪ್ ಅದಾವ, ಅದ್ರ ಸಂಬಂಧ. ಮನೆಯಿಂದ ಬಿಟ್ಟವ ಸೀದಾ ಈಗ ನಾಷ್ಟಾ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಯರಗಟ್ಟಿ ಇದೆ, ಯರಗಟ್ಟಿ ಒಳಗೆ ಅದೇನೀಗ. ಹಿಂಗೂ ಸೀದಾ ಹೋಗ್ಬೇಕು ನಾವು ಇನ್ನೂ ಇಲ್ಲಿಂದ ಇನ್ನೊಂದು 30 ಕಿಲೋಮೀಟ್ರ್ ಅಷ್ಟು ಸೀದಾನ ಹೋಗ್ಬೇಕು.
ಫೈನಲ್ ಆಗಿ ನಾನು ಗೋಕಾಕ್ ರೀಚ್ ಆದೆ. ಈಗ ಹೋಗೋಣ ಅಲ್ಲಿ ಸೀದಾ ಅಂಗಡಿ ಕಡೆ ಹೋಗಿ ಫೋನ್ ಹಚ್ಚೋಣ ಅವ್ರಿಗೆ, ಯಾಕಂದ್ರೆ ನಿನ್ನೆ ಫೋನ್ ಮಾಡಿಲ್ಲ, ಅದ್ರ ಸಂಬಂಧ ಇವತ್ತು ಈಗ ಫೋನ್ ಹಚ್ಬೇಕು. ಫೈನಲ್ ಆಗಿ ಇಲ್ಲೇ ಹೋಟೆಲ್ ಇತ್ತು, ನಾಷ್ಟ ಮಾಡಿ ಸೀದಾ ಅವ್ರ ಅಂಗಡಿ ಕಡೆ ಹೋಗ್ತೇನೆ ಈಗ. ಬರ್ರಿ ಅವ್ರ ಅಂಗಡಿ ಕಡೆ ಹೋಗೋಣ. ಅವ್ರು ಇನ್ನೂ ಲೇಟ್ ಅಂತ ತಂದಾರ, ಫೋನ್ ಮಾಡಿದ್ದೆ ಅವ್ರಿಗೆ. ಅದಕ್ಕೆ ಇಲ್ಲೇ ನಾಷ್ಟ ಗಿಷ್ಟ ಮಾಡಿ ಹೋದ್ರ ಅಂತೇಳಿ ನಿಂತಿದ್ದೆ. ಈಗ ಬರ್ರಿ ಸೀದಾ ಅವ್ರ ಅಂಗಡಿ ಕಡೆ ಹೋಗೋಣ. ಫೈನಲ್ ಆಗಿ ನಾನು ಅನ್ಲೋಡ್ ಪಾರ್ಟಿಗೆ ಬಂದೆ. ಟೈಮ್ಗೆ 9:45 ಆತ, ಇನ್ನೂ ಅಂಗಡಿ ಓಪನ್ ಆಗಿಲ್ಲ ಅವ್ರದ್ದು. ಫೋನ್ ಹಚ್ಚಿದ್ದೆ ಅವ್ರಿಗೆ, ಬರಾತೆ ಅಂತ ತಡ್ರಿ ಅಂತಂದ್ರೆ, ಅದಕ್ಕೆ ಅವ್ರು ಬರೋ ಮಟ್ಟ ಹಗ್ಗ ತಾಡ್ಪಲ್ ಉಚ್ಚಿದ್ರ ಅಂತೇಳಿ ಹಗ್ಗ ತಾಡ್ಪಲ್ ಉಚ್ಚಾತೇನೆ ಈಗ. ಬಸವೇಶ್ವರ ಫರ್ನಿಚರ್ ಇದ ಅಂಗಡಿಗೆ ಖಾಲಿ ಮಾಡ್ಬೇಕು. ಇಲ್ಲೇ ಮೇನ್ ರೋಡಿಗೆ ಐತಿ. ಹಗ್ಗ ಅದು ಉಚ್ಚೇನಿ, ತಾಡ್ಪಲ ಉಚ್ಚಿ ಮಡಚ್ಬೇಕೀಗ. ಅದಕ್ಕೆ ಫೈನಲ್ ಆಗಿ ಟೈಮ್ 10:30 ಆತ. 10:30 ಆತ, ನಮ್ದು ಗೋಕಾಕ ಖಾಲಿ ಆತ, ಪೂರಾ ಗಾಡಿನ ಖಾಲಿ ಆತ ಇಲ್ಲೇ. ಈಗ ನಾವು ಸೀದಾ ಹೋಗೋಣ ಹುಬ್ಳಿಗೆ. ಫೋನ್ ಹಚ್ಚಿದ್ರೆ ಕಂಪ್ನಿಯಿಂದ ಇನ್ನೂ ಲೋಡ್ ಅದಾವ ಅಂತ ಅನ್ನತ್ತಾರ. ಅದಕ್ಕೆ ಈಗ ಬರ್ರಿ ಸೀದಾ ಕಂಪ್ನಿಗೆ ಹೋಗೋಣ. ಅಲ್ಲಿಂದ ಖಾಲಿ ಮಾಡಿ ಸೀದಾ ಈಗ ಮುನವಳ್ಳಿಗೆ ಬಂದೆ ನಾನು. ಇಲ್ಲಿಂದ ಇನ್ನೂ 70 ಕಿಲೋಮೀಟ್ರ್ ಐತಿ ಹುಬ್ಳಿ. ಇದ ಮುನವಳ್ಳಿ ನೋಡ್ರಿ ಇದು ಪೂರ ಈಗ. ಫೈನಲ್ ಆಗಿ ಈಗ ಸವದತ್ತಿಗೆ ರೀಚ್ ಆದೆ. ಇಲ್ಲೇ ಲೆಫ್ಟ್ ಹಿಂಗೆ ಹೋದ್ರೆ ಸೀದಾ ಯಲ್ಲಮ್ಮಗುಡ್ಡಕ್ಕೆ ಹೋಗತಿ. ನಾವು ಹಿಂಗೆ ಸೀದಾ ಹೋಗೋಣ ಈಗ. ಟೈಮ್ ಕರೆಕ್ಟ್ 12 ಗಂಟೆ ಆತು ನೋಡ್ರಿ ಈಗ. ಅಲ್ಲಿಂದ ಖಾಲಿ ಮಾಡಿ 10:30ಗೆ ಬಿಟ್ಟಾವ ನಾನು. 1.5 ತಾಸಿಗೆ ಅಂದ್ರೆ ಇಲ್ಲಿ ಮಠ ಬಂದೇನಿ ಈಗ ಸವದತ್ತಿಗೆ. ಇಲ್ಲಿಂದ ಹುಬ್ಳಿ ಒಂದು 65 ಕಿಲೋಮೀಟ್ರ್ ಐತಿ. ಫೈನಲ್ ಆಗಿ ಅಲ್ಲಿಂದ ಬಿಟ್ಟಾವ. ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಸೀದಾ ಈಗ ಬ್ಯಾಟಿ ರೀಚ್ ಆಗೇನಿ. ಇಲ್ಲಿಂದ 17 ಕಿಲೋಮೀಟ್ರ್ ಐತಿ ಹುಬ್ಳಿ. ಯಾಕಂದ್ರೆ ಹಂಗೆ ಅಮೀನ್ ಬಾವಿಲಿಂದ್ರ ಸೀದಾ ಧಾರವಾಡ ಮ್ಯಾಗ ಹೊಕ್ಕಿದ್ದೆ. ಯಾಕಂದ್ರೆ ಅಲ್ಲೇ ಟ್ರಾಫಿಕ್ ಭಾಳ ಆಕತಿ ಮತ್ತು ಸಿಟಿ ಒಳಗೆ ಚೆನ್ನಮ್ಮ ಸರ್ಕಲ್ ಪೂರ ಬಂದ್ ಐತಿ. ಅದ್ರ ಸಂಬಂಧ ಈಗ ಹಿಂಗೆ ಹೋದ್ರ ಅಂತೇಳಿ ಹಿಂಗೆ ಹೊಂಟೇನಿ. ಇದು ಕರೆಕ್ಟ್ ಬ್ಯಾಟಿ ಒಳಗೆ ಅದ ನೋಡ್ರಿ ನಾ ಈಗ. ಕರೆಕ್ಟ್ ಈಗ ಎಲ್ಲಿ ಮಠ ಬಂದೇನಪ್ಪ ಅಂದ್ರೆ ಕುಸುಗಲ್ ರೀಚ್ ಆಗೀನಿ. ಇಲ್ಲಿಂದ ಇನ್ನೂ 10 ಕಿಲೋಮೀಟ್ರ್ ಐತಿ ಹುಬ್ಳಿ. 10 ಕಿಲೋಮೀಟ್ರ್ ಕಂಪ್ನಿನೂ ಆಕೈತಿ. ಬರ್ರಿ ಸೀದಾ ಕಂಪ್ನಿಗೆ ಹೋಗೋಣ. ಅಲ್ಲಿ ಎರಡು ಗಾಡಿಯಾರು ಬಂದಾರಂತ ನಿನ್ನ ಸಿರ್ಸಿ ತುಂಬ್ದಾರ, ಖಾಲಿ ಮಾಡಿ ಬಂದಾರ ಅವ್ರ. ಲೋಡ್ ಮಾಡಾಕತ್ತಿರ್ಬೋದು, ಯಾಕಂದ್ರೆ ಲೋಡಿಂಗ್ ಅದಾವ ಅಂತ ಹೇಳಿದ್ರ. ರಾಯಚೂರು ಪ್ಲಸ್ ಬಿಜಾಪುರ ಐತಿ ಅಂತ ಅಂದ್ರೆ ಎರಡು ಗಾಡಿ ಬಂದಾವ ಈಗ, ಎರಡು ಗಾಡಿ ತುಂಬ್ತಾರ ಈಗ ಅವ್ರು. ನೋಡೋಣ, ಮತ್ತೆ ನಮ್ದು ಮೂರನೇ ಪಾಳಿ ಆದ್ರೂ ಆಗ್ಬೋದು, ಇಲ್ಲ ನಮ್ಕಿನ್ನ ಮೊದ್ಲು ಯಾರು ಬಂದರು ಬರ್ಬೋದು. ಹೋಗೋಣ ಬರ್ರಿ ಸೀದಾ ಈಗ ಕಂಪ್ನಿಗೆ. ಈಗ ಕುಸುಗಲ್ ಇರೋದು ಇದ ಮೇನ್ ಹೈವೇಗೆ ಬಂದೇನ ಈಗ. ಹಿಂಗೆ ರೈಟ್ ಹೊಡಿಬೇಕು, ರೈಟ್ ಹೊಡೆದು ಸೀದಾ ಹೋಗೋಣ ಈಗ ಇಲ್ಲಿಂದ. ಯಾವ ಗಾಡಿ ಇಲ್ಲ, ಬರಾಕತ್ತಿಲ್ಲ. ಯಾಕಂದ್ರೆ ಹೆಬ್ಬಳ್ಳಿ ಮ್ಯಾಗ ಬಂದ್ನಲ್ಲ, ಅದಕ್ಕೆ ಒಂದೇ ಕಿಲ್ಲಿ ಕುಸುಗಲ್ ಬರ್ತೈತೆ ನಮಗೀಗ. ಕುಸುಗಲ್ ಮ್ಯಾಗ ಹಿಂಗೆ ಹೊರಗಿಂದ ಹೊರಗೆ ಹೋಗ್ಬಿಡ್ದು ಈಗ.
ಫೈನಲ್ ಆಗಿ ನಾನು ಕಂಪ್ನಿ ಕಡೆ ಬಂದೆ. ನೋಡೋಣ, ಎರಡು ಗಾಡಿ ಬಂದಾವ ನಮ್ಕಿನ್ನ ಮೊದ್ಲು, ಮತ್ತೆ ಯಾರ ಬಂದರು ಬಂದಿರ್ಬೋದು. ನೋಡೋಣ ಯಾರ್ಯಾರು ಎಲ್ಲೆಲ್ಲಿ ಲೋಡ್ ಮಾಡ್ರ ಅಂತೇಳಿ. ಫೈನಲ್ ಆಗಿ ನಾನು ಕಂಪ್ನಿಗೆ ಬಂದ ಪಾಳೆ ಹಚ್ಚೀನಿ. ಈಗ ನಮ್ದು ಮೂರನೇ ಪಾಳೆ. ನಮ್ಮ ಮಾಬು ಸಾಬ ಸಿರ್ಸಿ ತುಂಬಿದ್ದಲ್ಲ, ಅವ ಖಾಲಿ ಮಾಡಿ ಬಂದ. ನಿನ್ನಿದ ಬಿಜಾಪುರ ತುಂಬ್ಯಾನ. ಮತ್ತೆಲ್ಲ ಗಾಡಿ ಖಾಲಿ ಮಾಡಿ ಮಾಡಿ ಹೊಳೆ ಬಂದಾರ. ಈಗ ಇದ ಗಾಡಿ ಬಿಜಾಪುರ ತುಂಬೈತಿ, ಇದೊಂದು ದೊಡ್ಡ ಗಾಡಿ ಚೇರ್ ತುಂಬೈತಿ, ಇದೊಂದು ಗಾಡಿ ಖಾಲಿ ಮಾಡಕ್ಕೆ ಬಂದೈತಿ ಈಗ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ನಮ್ಮ ಚಾನಲ್. ಮತ್ತು ನಾಳೆ ಲಾಗ್ನಾಗ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.